ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ. ವಸುಮತೀಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ ಸುರುಚಿ.
ಪಡೆದಂತ ಮಗು ಏನಿದೆ ಅದು ಕೃಷ್ಣ ಸ್ವರೂಪಿ, ರಾಧೆ ಸ್ವರೂಪಿ. ಈ ಜಗತ್ತು ಎಲ್ಲವೂ ಈ ಜಗತ್ತೆಲ್ಲವೂ ಪ್ರೇಮ ಹೃದಯವಾಗಿ ಇರು- ಇರುತ್ತೆ. ಈ ಜಗತ್ತೆಲ್ಲ ಪ್ರೀತಿಯಿಂದ ಇರಬೇಕು. ನಾವು ಒಬ್ಬೊಬ್ರು ಸಹ ಪ್ರೀತಿ ಸಹಬಾಳ್ವೆಯಿಂದ ಇರಬೇಕು. ರಾಧೆಯನ್ನು ಒಳಗೊಂಡ ಒಳಗೊಂಡಂತ ಹೃದಯ ನಮ್ಮಲ್ಲಿ ಇರಬೇಕು. ಅದೇ ರೀತಿಯಲ್ಲಿ ಜಗತ್ತನ್ನ ಆಡಿಸಿದಂತಹ ಪರಮಾತ್ಮ ಏನಿದ್ದಾನೆ, ಆ ಪರಮಾತ್ಮನ ಅಂಶವೇ ನಾವು ಇವತ್ತು ಈ ಭಾರತ ಭೂಮಿಯಲ್ಲಿ ನಾವು ಜನ್ಮ ತಾಳಿದೀವಿ ಅಂತ ಹೇಳಿದ್ರೆ, ಈ ಪ್ರೇಮದ ಹೃದಯ ರಾಧೆಯಾಗಿ ಹಾಗೂ ಜಗತ್ತಿನಾಳದ ಜಗದೊಡೆಯ ಶ್ರೀಕೃಷ್ಣನ ಅಂಶವೇ ನಾವೀಗ ನಾವಾಗಿದ್ದೀವಿ. ನಾವು ಶ್ರೀಕೃಷ್ಣ ಏನ್ ನಡೆದ ಆ ದಾರಿಯಲ್ಲೇ ನಾವು ನಡಿಬೇಕು.
ವಿಮಲಗಾತ್ರನೇ ಕೃಷ್ಣ ಭಕ್ತವತ್ಸಲ ಚರಣ ಪಲ್ಲವಂ ಕೃಷ್ಣ ಕರುಣ ಕೋಮಲಂ ಕುವಲಯೀಕ್ಷಣ ಕೃಷ್ಣ ಕೋಮಲಾಕೃತೆ ತವ ಪದಾಂಬುಜಂ ಕೃಷ್ಣ ಶರಣಮಾಶ್ರಯೇ.